ನೋಡಿ ಸರ್, ಈ ಥರ ಹೋಲಾಗಿ ಪ್ರೆಸ್ಸಿಂಗ್ ಮಿಷನ್ ಇದು, ಕ್ರಿಂಪಿಂಗ್ ಮಿಷನ್ ಇದು. ಇದು ಸಣ್ಣ ಮಾಡ್ತದೆ, ಭೂಮಿ ಒಳಗಡೆ ಹಾಕ್ತೀವಿ ಇದು. ಈ ಕಾಲಮ್ ಪೈಪು ಇದರಲ್ಲಿ ಹಿಂಗೆ ಈ ಥರ ಹೋಗ್ತದೆ. ಇಲ್ಲಿ ನಾವು ನೆಟ್ ಅಂಡ್ ಬೋಲ್ಟ್ ಹಾಕ್ಬಿಡ್ತೀವಿ. ಏರೋಡೈನಮಿಕ್ ಏನಂದ್ರೆ ಸ್ಟ್ರಕ್ಚರ್ ಗಾಳಿಗೇನು ಬೀಳ್ದಂಗೆ ಪ್ರೊಟೆಕ್ಟಿವ್ ಕಲ್ಟಿವೇಶನ್ ಮಾಡೋಂಥವ್ರಿಗೆ ಕಲರ್ ಕ್ಯಾಪ್ಸಿಕಮ್ ಆಗಲಿ, ಫ್ಲವರ್ ಆಗಲಿ, ರೋಸು, ಜರ್ಬರ, ಯುರೋಪಿಯನ್ ಕುಕುಂಬರು ಇದಕ್ಕೆಲ್ಲನೂ ತುಂಬಾನೇ ಅನುಕೂಲ ಆಗ್ತದೆ. ಯಾರು ಇಷ್ಟ ಇರ್ತದೋ ಆ ರೈತರು ಅಪ್ಲಿಕೇಶನ್ ಹಾಕೊಂಡಾಗ ಅವ್ರು ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಅವರು ಲ್ಯಾಟ್ರಿ ಮುಖಾಂತರ ಒಂದು ವರ್ಕ್ ಆರ್ಡರ್ ಕೊಡ್ತಾರೆ. ಫ್ಯಾಬ್ರಿಕೇಟರ್ಸ್ ಹತ್ರ ಬರ್ತಾರೆ. ಸುಮಾರು ಮೂವತ್ತಾರು ಲಕ್ಷವರೆಗೂ ಖರ್ಚಾಗ್ತಾ ಇದೆ ಈಗ ಒಂದು ಎಕರೆಗೆ. ಫಿಫ್ಟಿ ಪರ್ಸೆಂಟ್ ಸಬ್ಸಿಡಿ ಬರ್ತದೆ. ನ್ಯಾಷನಲ್ ಹಾರ್ಟಿಕಲ್ಚರ್ ಬೋರ್ಡ್ ಒಬ್ಬ ರೈತಗೆ ಐದು ಎಕರೆವರೆಗೂ ಕೊಡ್ತಾರೆ. ಕರೆಕ್ಟಾಗಿ ಅದನ್ನು ಸದ್ಬಳಕೆ ಮಾಡ್ಕೊಂಡಿದ್ದಾರೋ ಅವ್ರ ಎಕ್ಸ್ಟೆನ್ಷನ್ ಜಾಸ್ತಿ ಜಾಸ್ತಿ ಇನ್ನೂ ಹೆಚ್ಚಿಗೆ polyhouse ಮಾಡ್ಕೊಂಡೇ ಹೋಗ್ತಾನೆ ಇದ್ದಾರೆ. ಒಳ್ಳೆ ಲಾಭ ಗಳಿಸ್ಕೊಂಡಿದ್ದಾರೆ. ಒಂದು ಎಕರೆಗೆ ಅರವತ್ತು ಲಕ್ಷ ಮಾಡಿರುವಂಥ ಫಾರ್ಮರು ಇದ್ದಾರೆ. ಕ್ಯಾಪ್ಸಿಕಮ್ಮು ಐವತ್ತರಿಂದ ಎಂಬತ್ತು ಟನ್ ತೆಗೆದಿರುವಂಥ ರೈತರು ಇದ್ದಾರೆ. ಗೈಡ್ಲೈನ್ಸ್ ಪ್ರಕಾರ ಇದ್ದರೆ ಸಬ್ಸಿಡಿ ಕೊಡ್ತಾರೆ. ಏನು ಗೈಡ್ಲೈನ್ಸ್ ಪ್ರಕಾರ ಇಲ್ಲ, ಸರಿಯಾಗಿ ಮಾಡಿಲ್ಲ ಅಂತಂದರೆ ಸಬ್ಸಿಡಿ ಅವ್ರು ಕೊಡೋದೇ ಇಲ್ಲ. ಈ ಒಂದು polyhouse construction ಏನಂದರೆ ಪ್ರೊಟೆಕ್ಟಿವ್ ಕಲ್ಟಿವೇಷನ್ನು ಮಾಡೋವಂಥವ್ರಿಗೆ ಏನು ಕಲರ್ ಕ್ಯಾಪ್ಸಿಕಮ್ ಆಗಲಿ, ಫ್ಲವರ್ ಆಗಲಿ, ಈಗ ರೋಸು, ಜರ್ಬರ, ಯುರೋಪಿಯನ್ ಕುಕುಂಬರು ಇದಕ್ಕೆಲ್ಲನೂ ತುಂಬಾ ಅನುಕೂಲ ಆಗ್ತದೆ. ಈ ಒಂದು ರೈತರು ಈ ಒಂದು ಮಾಡಬೇಕಾದಾಗ ಏನು ಮಾಡ್ತಾರೆ ಅಂದರೆ ನಮ್ಮ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟಿಂದ ಸಬ್ಸಿಡಿ ಇರ್ತದೆ. ಐವತ್ತು ಪರ್ಸೆಂಟ್ ಸಬ್ಸಿಡಿ ಇರೋದ್ರಿಂದ ಅಲ್ಲಿಗೆ ಇವರು ಅಪ್ಲಿಕೇಶನ್ ಹಾಕ್ಕೋಬೇಕು. ಅಪ್ಲಿಕೇಶನ್ ಯಾರು ಇಷ್ಟ ಇರ್ತದೋ ಆ ರೈತರು ಅಪ್ಲಿಕೇಶನ್ ಹಾಕ್ಕೊಂಡಾಗ ಅವ್ರು ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಅವರು ಲ್ಯಾಟ್ರಿ ಮುಖಾಂತರ ಮಾಡ್ತಾರೆ. ಏನು ರಿಕ್ವೈರ್ಮೆಂಟ್ ಇದೆ ಅದು ಯಾರು ರೈತರಿಗೆ ಬೇಕಾಗ್ತದೋ ಅದನ್ನು ಆ ರೈತರಿಗೆ ಕೊಡೋಕ್ಕೆ ಅವರು ಜಾಸ್ತಿ ಅಪ್ಲಿಕೇಶನ್ಸ್ ಬಂದಾಗ ಅವ್ರೇನು ಮಾಡ್ತಾರೆ ಅಂದರೆ ಲ್ಯಾಟ್ರಿ ಮುಖಾಂತರ ಕೊಟ್ಟು ಯಾರು ಇಷ್ಟಪಡ್ತಾರೋ ರೈತರು ಬ್ಯಾಂಕ್ ಲೋನ್ ಮಾಡಿ ಮಾಡ್ಕೊಳ್ಳೋಂಥ ರೈತರಿಗಾಗಲಿ ಇಲ್ಲ ಮಾಡ್ಕೊಳ್ತೀವಿ ಅಂತ ಒಂದು ವರ್ಕ್ ಆರ್ಡ್ರ್ ಕೊಡ್ತಾರೆ. ಆ ವರ್ಕ್ ಆರ್ಡ್ರು ತೊಗೊಂಡು ರೈತರು ನಮ್ಮ ಹತ್ರ ಬಂದು, ನಾವು ಫ್ಯಾಬ್ರಿಕೇಟ್ರು ಫ್ಯಾಬ್ರಿಕೇಟರ್ಸ್ ಹತ್ರ ಬರ್ತಾರೆ. ಫ್ಯಾಬ್ರಿಕೇಟರ್ಸ್ ಹತ್ರ ನಮ್ಮ ಬಂದು ಇಲ್ಲಿ ಏನು ಮಾಡ್ತಾರೆ ಅಂದರೆ ನಾವು ಈ ಥರ ಒಂದು ಎಲ್ಲ ಒಳ್ಳೆಯ ಜಿ I material ಹಾಕಿ ಆ ಮೆಟೀರಿಯಲಲ್ಲಿ ನಾವು ಕನ್ಸ್ಟ್ರಕ್ಷನ್ ಮಾಡಿಕೊಡ್ತೀವಿ. ಫಸ್ಟು ನೋಡಿ ಸರ್, ಈ ಥರ ನಮ್ಮದು ಕ್ರಿಂಪಿಂಗು ಏನಂದರೆ ಫೌಂಡೇಶನ್ ಮಾಡ್ತಾರಲ್ಲ, ಫೌಂಡೇಶನ್ ಮಾಡಬೇಕಾದ್ರೆ ನೋಡಿ ಸರ್ ಇಲ್ಲಿ ಗೊತ್ತಾಗುತ್ತೆ ಸರ್, ಇದು ಕ್ರಿಂಪಿಂಗ್ ಮಿಷನ್. ಇದು ಕ್ರಿಂಪಿಂಗ್ ಮಿಷನ್ ಏನಪ್ಪ ಅಂದರೆ ಇದು ನೋಡಿ ಸರ್, ಇದು ಸಣ್ಣ ಮಾಡ್ತದೆ. ಈ ಸಣ್ಣ ಮಾಡಿರೋ ಪೈಪ ಇದು ಇದು ಭೂಮಿ ಒಳಗಡೆ ಹಾಕ್ತೀವಿ. ಇದು ಇದು ಭೂಮಿ ಒಳಗಡೆ ಹಾಕಿ ಮೇಲೆ ಕಾಲಮ್ ಬರುತ್ತೆ. ನೋಡಿ ಇಲ್ಲಿದೆಯಲ್ಲ ಸರ್ ಪೈಪು, ಈ ಥರ ಕಾಲಮ್ ಬರ್ತದೆ ನೋಡಿ. ಈ ಕಾಲಮ್ ಪೈಪು ಇದರಲ್ಲಿ ಹಿಂಗೆ ಈ ಥರ ಹೋಗ್ತದೆ. ಈ ಥರ ಹೋಗಿ ಇಲ್ಲಿ ನಾವು ನೆಟ್ ಆ್ಯಂಡ್ ಬೋಲ್ಟ್ ಹಾಕ್ಬಿಡ್ತೀವಿ. ನೆಟ್ ಆ್ಯಂಡ್ ಬೋಲ್ಟ್ ಹಾಕಿದಾಗ ಇದು ಕ್ರಿಂಪಿಂಗು, ಇದು ಫೌಂಡೇಶನ್ ಪೈಪ್ ಸರ್. ಆ ಫೌಂಡೇಶನ್ಗೆ ಇದು ಕಾಲ ಕಾಲಮ್, ಇದು ಕಾಲಮ್ ಪೈಪ್ ಇದು.
ಇದಾದಮೇಲೆ ನಾವು ಈಗ ಏನು ಮಾಡ್ತೀವಿ ಅಂದರೆ ಏರೋಡೈನಾಮಿಕ್ ಅಂತ ಮಾಡ್ತೀವಿ. ಸೈಡಲ್ಲಿ ಗಾಳಿಗೆ ಮಳೆಗೆ ಬರದೆ ಬೀಳದೆ ಏರೋ ಡೈ ಡೈನಾಮಿಕ್ಗೆ ಬೆಂಡ್ ಮಾಡಿ, ಮತ್ತು ಸುತ್ತಲೂ ಕೆಲವರು ಹಾಕ್ತಾರೆ, ಕೆಲವರು ಟೂ ಸೈಡ್ಸು. ನಾವು ಆ್ಯಸ್ ಪರ್ ಏನು ಗೈಡ್ಲೈನ್ಸ್ ಇದೆಯೋ ಗೌರ್ಮೆಂಟ್ ಗೈಡ್ಲೈನ್ಸ್ ಪ್ರಕಾರನೇ ಮಾಡೋದು. ಅದಕ್ಕಿಂತ ಚೆನ್ನಾಗಿ ಮಾಡಬೇಕಂದ್ರೆ ಇನ್ನೂ ಚೆನ್ನಾಗಿ ಮಾಡಿಕೊಟ್ಟಿದ್ವಿ. ಇನ್ನೂ ಚೆನ್ನಾಗಿ ಯಾವ ಥರ ಇನ್ನೂ ಚೆನ್ನಾಗಿ ಅಂದರೆ ಗೈಡ್ಲೈನ್ಸ್ ಎಲ್ಲ ಕರೆಕ್ಟಾಗಿ ಇದೆ. ಇನ್ನೂ ಚೆನ್ನಾಗಿ ಏನಂದರೆ ನಮಗೆ ಇನ್ನೂ ಫೋರ್ ಸೈಡು ಹಾಕಿಬೇಕು ಅಂತಾರೆ ಕೆಲವರು. ಹಾಕಿಂದರೆ ಏರೋಡೈನಾಮಿಕ್ ಏನಂದರೆ ಈ ಥರ ನಮಗೆ ಟ್ರಕ್ಚರು ಗಾಳಿಗೇನು ಬೀಳ್ದಂಗೆ ಚ ಚೆನ್ನಾಗೇ ಇರಬೇಕು ಅಂತಾರೆ. ಆಗೆಲ್ಲ ಫೋರ್ ಸೈಡು ಒಂದೊಂದು ಸಾರಿ ಕೆಲವರು ಹಾಕ್ಸ್ಕೊಳ್ತಾರೆ. ಆಮೇಲೆ ಇದನ್ನು ಪ್ರೆಸ್ಸಿಂಗ್ ಮಾಡಿದ್ದೀವಿ ನೋಡಿ ಸರ್. ಇದು ಈ ಮಿಷನಲ್ಲಿ ನಾವು ಪ್ರೆಸ್ ಮಾಡ್ತೀವಿ, ಪ್ರೆಸ್ಸಿಂಗ್ ಮಿಷನ್. ಇದು ಮೊದಲಿಗೆ ಒಂದು ಸುಮಾರು ಹತ್ತು ವರ್ಷದಿಂದ ಇದನ್ನೆಲ್ಲ ಅದೇ ಥರ ಸುತ್ತಿಯಲ್ಲಿ ಹೊಡೆದು ಮಾಡ್ತಾಯಿದ್ರು. ಈಗೇನಂದರೆ ಈ ಪ್ರೆಸ್ಸಿಂಗ್ ಮಿಷನ್ ಯೂಸ್ ಮಾಡ್ತೀವಿ. ಈ ಪ್ರೆಸ್ ಮಾಡಿದಾಗ ನೋಡಿ ಇಲ್ಲಿ ಅದೇ ಓಲಾಗಿ ಬಂದ್ಬಿಡ್ತದೆ ಸರ್ ಇದು. ಆಮೇಲೆ ಇದನ್ನು ನೋಡಿ, ಅದು ಬೆಂಡಿಂಗ್ ಮಿಷನ್ನು, ಆ ಬೆಂಡಿಂಗ್ ಮಿಷನಲ್ಲಿ ಬೆಂಡಿಂಗ್ ಮಾಡಿದ್ವಿ ನೋಡಿ ಸರ್. ಈ ಥರ ಬೆ ಈ ಥರ ಎಲ್ಲ ಸೇಪ್ ಕಟ್ ಕಟ್ಟಾಗಿ ಇದರಲ್ಲೇ ಓಲಾಗಿ ಬಂದ್ಬಿಡ್ತದೆ. ಇದೇ ಬೆಂಡಿಂಗ್ ಮಿಷನ್, ಇದು ಪ್ರೆಸ್ಸಿಂಗ್ ಮಿಷನ್ ಇದು
ಹ್ಞೂ ಹ್ಞೂ ಒಂದು ಎಕರೆಗೆ ಎಷ್ಟು ಖರ್ಚಾಗ್ಬೋದು ಪಾಲಿ ಹೌಸ್ ನಿರ್ಮಾಣ ಮಾಡಲಿಕ್ಕೆ?
ಸರ್. ಒಂದು ಎಕರೆಗೆ ಈಗ ಸುಮಾರು ಮೂವತ್ತಾರು ಲಕ್ಷವರೆಗೂ ಖರ್ಚಾಗ್ತಾ ಇದೆ ಈಗ ಒಂದು ಎಕರೆಗೆ. ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಸಬ್ಸಿಡಿ ಬರ್ತದೆ ಕೇಂದ್ರ ಸರ್ಕಾರದಿಂದ. ಆ ಒಂದಿದೆ ಎನ್ ಎಚ್ ಬಿ ಅಂತ, ನ್ಯಾಷನಲ್ ಹಾರ್ಟಿಕಲ್ಚರ್ ಬೋರ್ಡಿಂದ ಇದೆ. ನ್ಯಾಷನಲ್ ಹಾರ್ಟಿಕಲ್ಚರ್ ಬೋರ್ಡಿಂದ ನಮಗೆ ಒಬ್ಬರಿಗೆ ಐದು ಎಕರೆವರೆಗೂ ಕೊಡ್ತಾರೆ, ಒಬ್ಬ ರೈತಗೆ ಐದು ಎಕರೆವರೆಗೂ ಕೊಡ್ತಾರೆ. ಅವರಲ್ಲಿ ಸಹ ಫಿಫ್ಟಿ ಪರ್ಸೆಂಟ್ ಸಬ್ಸಿಡಿ ಇದೆ. ಮೊದಲು ಎರಡೂವರೆ ಎಕರೆ ಕೊಡ್ತಾಯಿದ್ರು ಒಂದು ಹೆಕ್ಟೇರ್ ಅಂತ. ಈಗ ಫೈವ್ ಏಕರ್ಸ್ ಟು ಹೆಕ್ಟೇರ್ ಹೆಕ್ಟೇರ್ವರೆಗೂ ಕೊಡ್ತಾಯಿದ್ದಾರೆ ಈಗ. ಒಂದು ಎಕರೆಗೆ ಮೂವತ್ತಾರು ಲಕ್ಷ ಖರ್ಚಾಗುತ್ತೆ
ಟೈಮ್ ಎಷ್ಟು ತೊಗೊಳುತ್ತೆ ಸರ್ ಇವಾಗ ಒಂದು ಎಕರೆ ಪಾಲಿ ಹೌಸ್ ನಿರ್ಮಾಣ ಮಾಡಲಿಕ್ಕೆ?
ಸರ್. ಒಂದು ಎಕರೆ ಪಾಲಿ ಹೌಸ್ ಮಾಡಬೇಕಂದ್ರೆ ಈಗ ನಾವು ಫೌಂಡೇಶನ್ ಮಾಡ್ತೀವಿ, ಅದು ಕ್ಯೂರಿಂಗ್ ಆಗಬೇಕು. ಕ್ಯೂರಿಂಗ್ ಆದಮೇಲೆ ನಾವು ಮತ್ತೆ ಮೆಟೀರಿಯಲ್ ಎಲ್ಲ ರೆಡಿ ಮಾಡಿ, ನಮ್ಮ ಮೆಟೀರಿಯಲ್ ಎಲ್ಲ ನಾವು ಇಲ್ಲೇ ರೆಡಿ ಮಾಡಿಬಿಡ್ತೀವಿ. ನಮ್ಮ ಒಂದು ಈ ಏನು ಫ್ಯಾಬ್ರಿಕೇಷನ್ ಸೆಂಟ್ರ್ ಇದೆಯೋ ಈ ಫ್ಯಾಬ್ರಿಕೇಷನ್ ಸೆಂಟ್ರಲ್ಲೇ ಇಲ್ಲೇ ರೆಡಿ ಮಾಡಿ ಅಟ್ ಎ ಟೈಮ್ ಒಂದು ಎರಡು ಮೂರು ಲೋಡ್ಗೆ ಇಲ್ಲೇ ಲಾರಿ ಎಲ್ಲ ರೆಡಿ ಮಾಡಿ ಒಂದು ಲಾರಿಯಲ್ಲಿ ತೊಗೊಂಡು ಅಲ್ಲಿ ಇಳಿಸಿ ಅಲ್ಲೇ ಎಲ್ಲ ಫುಲ್ಲು ಫಿಟ್ಟಿಂಗ್ಸ್ ಮಾಡಿ ಬಂದ್ಬಿಡ್ತೀವಿ. ಮತ್ತು ಎರೆಕ್ಷನ್ ಮಾಡಿ ಬಂದ್ಬಿಡ್ತಾರೆ. ಮತ್ತು ಆಮೇಲೆ ಪೇಪರ್ ಹಾಕ್ತಾರೆ. ಎಲ್ಲನೂ ಒಂದು thirty days thirty to forty ಡೇಸಲ್ಲಿ ಕಂಪ್ಲೀಟ್ ಮಾಡ್ಬೋದು per acre.
Thirty to forty days.
Forty ಡೇಸಲ್ಲಿ ಕಂಪ್ಲೀಟ್ ಮಾಡ್ಬೋದು
ಸರ್. ಈಗ ಈ ಪ್ರೋಸೆಸ್ ಎಲ್ಲ ಸಬ್ಸಿಡಿ ಇದೆಲ್ಲ ತೊಗೊಳ್ಳಿಕ್ಕೆ ಏನು ಪ್ರಮುಖವಾಗಿ ಅಂತ ಮೇಯ್ನು ಡಾಕ್ಯುಮೆಂಟ್ಸ್ ಏನು ಬೇಕಾಗ್ಬೋದು ರೈತರು?
ಸರ್. ಲ್ಯಾಂಡ್ ಡಾಕ್ಯುಮೆಂಟ್ಸ್ ಏನಂದರೆ ಪಾಣಿ, ಆ ರೈತನ ಒಂದು ಅಡ್ರೆಸ್ಸು, ಆಧಾರ್ ಕಾರ್ಡು, ಆಮೇಲೆ ಫೋಟೋ, ಅಲ್ಲೇ ಒಂದು ಡಿಪಾರ್ಟ್ಮೆಂಟಲ್ಲಿ ಕೊಡುವಂಥ ಒಂದು ಅರ್ಜಿ, ಆ ಒಂದು ರೈತ ಅಲ್ಲಿ ಕೊಟ್ಟಾಗ, ಅಪ್ಲಿಕೇಶನ್ ಕೊಟ್ಟಾಗ ಅವರು ವರ್ಕ್ ಆರ್ಡ್ರ್ ಕೊಡ್ತಾರೆ ಡಿಪಾರ್ಟ್ಮೆಂಟ್ ಆರ್ಟಿ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟಿಂದ. ಎನ್ ಎಚ್ ಬಿ ಬೇಕಂದರೆ ಜಾಸ್ತಿ ನಮಗೆ ಎರಡೂವರೆ ಮೂರು ಎಕರೆ ಬೇಕಂದರೆ ಎನ್ ಎಚ್ ಬಿ ಎಲ್ ಕೊಡ್ತಾರೆ. ನಾವು ತಗೊಂಡು ಎಲ್ಲ ಸಬ್ಸಿಡಿ ಸಮೇತ ಎಲ್ಲ ಕೊಡ್ತಾರೆ. ನಾವು ಯಾವಾಗ ಎಲ್ಲ ಕರೆಕ್ಟಾಗಿ ನಾವು ಈ ಒಂದು ಇದನ್ನು ಮಾಡಿಕೊಂಡಾಗ ಸಬ್ಸಿಡಿ ಗೈಡ್ಲೈನ್ಸ್ ಪ್ರಕಾರ ಇದ್ದರೆ ಸಬ್ಸಿಡಿ ಕೊಡ್ತಾರೆ. ಏನು ಗೈಡ್ಲೈನ್ಸ್ ಪ್ರಕಾರ ಇಲ್ಲ, ಸರಿಯಾಗಿ ಮಾಡಿಲ್ಲ ಅಂತಂದರೆ ಸಬ್ಸಿಡಿ ಅವ್ರು ಕೊಡೋದೇ ಇಲ್ಲ.
ಹ್ಞೂ ಹ್ಞೂ
ಇನ್ಸ್ಪೆಕ್ಷನ್ ಹಾಕಿ ಮಾಡ್ತಾರೆ, ಜಿ ಪಿ ಎಸ್ ಮಾಡ್ತಾರೆ. ಒಂದು ಸ ಒಂದು ಫೋರ್ ಫೈವ್ ಡೇಸ್ ಬಂದು, ಫೋರ್ ಫೈವ್ ಟೈಮ್ಸ್ ಬಂದು ಏನು ನಾವು ಫೌಂಡೇಶನ್ ಹಂತದಲ್ಲಿ ಬಂದು ಮಾಡ್ತಾರೆ, ಎರೆಕ್ಷನ್ ಹಂತದಲ್ಲಿ ಒಂದು ಬಂದು ಅವ್ರು ಜಿ ಪಿ ಎಸ್ ಫೋಟೋ ಮಾಡ್ತಾರೆ. ಮತ್ತು ಕರ್ಟನ್ ಆದಮೇಲೆ ಎಲ್ಲ ಪೇಪರೆಲ್ಲ ಆದಮೇಲೆ ಒಂದು ಸಾರಿ ಬಂದು ಜಿ ಪಿ ಎಸ್ ಮಾಡ್ತಾರೆ. ಈ ಥರ ಮಾಡಿ ಫೈನಲಲ್ಲಿ ಎಲ್ಲ ಕಂಪ್ಲೀಟ್ ಆಗಿದೆ ಅಂತ ನಾವು ಕಂಪ್ಲೀಷನ್ ಸರ್ಟಿಫಿಕೇಟ್ ಕೊಟ್ಟಾಗ ಆಮೇಲೆ ಆ ಇನ್ಸ್ಪೆಕ್ಷನ್ ಮಾಡಿ, ಆ ಇನ್ಸ್ಪೆಕ್ಷನ್ ಆದಮೇಲೆ ಎಲ್ಲ ಕರೆಕ್ಟಾಗಿದೆ ಅಂದರೆ ಸಬ್ಸಿಡಿ ಕೊಡ್ತಾರೆ. ಕರೆಕ್ಟಾಗಿಲ್ಲ ಅಂದರೆ ಸಬ್ಸಿಡಿ ಕೊಡಲ್ಲ.
ಫಸ್ಟು ಇನ್ವೆಸ್ಟ್ಮೆಂಟ್ ಮಾಡಿ ನಂತರ ಸಬ್ಸಿಡಿ ತೊಗೋಬೇಕು.
ಹಾಂ ಹೌದು ಹೌದು ಸರ್, ಇನ್ವೆಸ್ಟ್ಮೆಂಟ್ ಮಾಡಿ ಕಂಪ್ಲೀಟ್ ಮಾಡಲೇಬೇಕು. ನಾವು ಬ್ಯಾಂಕ್ ಲೋನ್ ತೊಗೊಬೇಕು. ದೊಡ್ಡದಾಗಿದ್ದರೆ ಬ್ಯಾಂಕ್ ಲೋನ್ ಬೇಕೇ ಬೇಕಾಗ್ತದೆ. ಚಿಕ್ಕದಾಗಾದರೆ ಫಾರ್ಮರು ಮಾಡ್ಕೋಬೋದು. ಕೆಲವರು ಚಿಕ್ಕದಾಗಿದ್ದಾಗೂ ಲೋನ್ಗೂ ಹೋಗ್ಬೋದು, ಅವರಿಂದ ಆದರೆ ಮಾತ್ರ ಮಾಡ್ಕೋಬೋದು. ಇಲ್ಲಾಂದರೆ ಫೈನಾನ್ಷಿಯಲ್ ಪ್ರಾಬ್ಲಮ್ ಇದ್ದಾಗ ಬ್ಯಾಂಕ್ ಲೋನ್ಗೆ ಹೋಗ್ಬೋದು.
ನೀವು ಒಟ್ಟಾರೆ ಎಷ್ಟು ಎಕರೆವರೆಗೂ polyhouse ನಿರ್ಮಾಣ ಮಾಡಿದ್ದೀರಿ ಸರ್?
ಸರ್, ನಾವು ಒಟ್ಟಾರೆ ಇದುವರೆಗೂ ಒಂದು ಇನ್ನೂರು ಎಕರೆ ಮ ಇನ್ನೂ ಇನ್ನೂರು ಇನ್ನೂರ ಇಪ್ಪ ಐವತ್ತು ಎಕರೆವರೆಗೂ ಮಾಡಿರ್ಬೋದು ನಾವು. ಈಗ ನಾವು ಮಾಡಿರುವಂಥ ರೈತರು ನೈಂಟಿ ನೈನ್ ಪರ್ಸೆಂಟ್ ಎಲ್ಲ ಖುಷಿಯಾಗಿದ್ದಾರೆ. ಈಗ ಇನ್ನೊಂದೇನೆಂದರೆ ಕರೆಕ್ಟಾಗಿ ಅದನ್ನು ಬಳಕೆ ಮಾಡ್ಕೊಂಡಿರುವಂಥ ರೈತರು ಮತ್ತೆ ಇನ್ನೂ ಎರಡು ಎಕರೆ ಐದು ಎಕರೆ ಮಾಡಿಕೊಂಡು ಎಕ್ಸ್ಟೆನ್ಷನ್ ಮಾಡಿಕೊಂಡೇ ಹೋಗ್ತಾಯಿದ್ದಾರೆ. ಯಾರು ಅಲ್ಲಿಗೆ ಸ್ಟಾಪ್ ಮಾಡಿ ಯಾರು ಅದನ್ನು ಉಪಯೋಗಿಸ್ಕೊಳ್ತಾ ಇಲ್ಲ, ಅವರು ಯಾರೂ ಸಹ ಮತ್ತೆ ಮತ್ತೆ ಮಾಡ್ತಾಯಿಲ್ಲ. ಈಗ ಯಾರು ಕರೆಕ್ಟಾಗಿ ಅದನ್ನು ಸದ್ಬಳಕೆ ಮಾಡ್ಕೊಂಡಿದ್ದಾರೋ ಅವರು ಎಕ್ಸ್ಟೆನ್ಷನ್ ಜಾಸ್ತಿ ಜಾಸ್ತಿ ಇನ್ನೂ ಹೆಚ್ಚಿಗೆ polyhouse ಮಾಡಿಕೊಂಡೇ ಹೋಗ್ತಾನೆ ಇದ್ದಾರೆ. ಅವರು ಒಳ್ಳೆ ಲಾಭ ಗಳಿಸ್ಕೊಂಡಿದ್ದಾರೆ. ಒಂದು ಎಕರೆಗೆ ಅರವತ್ತು ಲಕ್ಷ ಮಾಡಿರುವಂಥ ಫಾರ್ಮರು ಇದ್ದಾರೆ. ನಾನು ಬೇಕಾದ್ರೆ ಅವ್ರದ್ದು ನಂಬರು, ಅವರ ಅಡ್ರೆಸ್ ಸಮೇತ ಕೊಡ್ತೀನಿ. ಈ ಥರ ರೈತರೆಲ್ಲ ಇದ್ದಾರೆ.
ಪ್ರಮುಖವಾಗಿ ಯಾವ ಬೆಳೆಗಳನ್ನ ಜಾಸ್ತಿ ಬ ಮಾಡ್ತೀರಾ ಸರ್?
ತರಕಾರಿ ಅಂದರೆ ಈ ಕ್ಯಾಪ್ಸಿಕಮ್ಮು, ಕಲರ್ ಕ್ಯಾಪ್ಸಿಕಮ್ಮು, ಮತ್ತು ಅಲ್ಲಿಂದ ಇದು ಮಾಡ್ತಾರೆ ಏನು ಫ್ಲವರ್ ಫ್ಲವರ್ಸು, ಎಲ್ಲ ಥರದ್ದು ಫ್ಲವರ್ಸು ಮಾಡ್ಬೋದು ಇದರಲ್ಲಿ. ಕುಕುಂಬರ್ಸು, ಯುರೋಪಿಯನ್ ಕುಕುಂಬರ್ಸು, ಆಲ್ ಎಲ್ಲ ವೆಜಿಟೇಬಲ್ಸು ಬೆಳಿಬೋದು ಸರ್. ಕೆಲವೊಂದು ಈಗ ಟೊಮೆಟೊನು ಬಂದಿದೆ ಕೆಲವೊಂದು, ಅದನ್ನು ಮಾಡ್ಬೋದು.
ಹ್ಞೂ ಇನಿಷಿಯಲಾಗಿ ಜಾಸ್ತಿ ಕ್ಯಾಪ್ಸಿಕಮ್ಗೆ ಹೋಗ್ತಾರೆ.
ಕ್ಯಾಪ್ಸಿಕಮ್ಮು ಫ್ಲವರ್ ಜಾಸ್ತಿ ಹೋಗ್ತಾ ಇದ್ದಾರೆ ಈಗ.
Okay sir.
ತುಂಬಾ ಚೆನ್ನಾಗಿ ಬಂದಿದೆ ಈಗ. ಆ್ಯಕ್ಚುಲಿ ಕ್ಯಾಪ್ಸಿಕಮ್ಮು ಸುಮಾರು ಐವತ್ತರಿಂದ ಎಂಬತ್ತು ಟನ್ ತೆಗೆದಿರುವಂಥ ರೈತರು ಇದ್ದಾರೆ. ಇನ್ನು ಯುರೋಪಿಯನ್ ಕುಕುಂಬರ್ ಆ್ಯಕ್ಚುಲಿ ಅರವತ್ತು ಟನ್ ಪರ್ ಎಕರ್ ಬಂದಿದೆ. Average twenty five to thirty rupees ಬಂದಿದೆ ಸರ್ ಈಗ ಒಂದು ಕೆ ಜಿಗೆ. ಒಂದು ಎಕರ್ಗೆ ಸಿಕ್ಸ್ಟಿ ಟನ್ಸ್ ಬಂದಿದೆ.